ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದ ಷಡಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಪಾದಕಮಲಕ್ಕೆ ಭಕ್ತಿಯ ಪ್ರಣಾಮ ಸಮರ್ಪಿಸಿ ವೇದಿಕೆ ಮೇಲೆ ಉಪಸ್ಥಿತಿರುವ ವಲಯ ಅರಣ್ಯಾಧಿಕಾರಿಯಾದ ನಾಯ್ ಅಲ್ಲಿ ಕಿಶೋರ್ ನಾಯ್ಕ್ ಅವರೇ, ಸರ್ಕಲ್ ಇನ್ಸ್ಪೆಕ್ಟರ್ ಸುನೀಲ್ ಕುಮಾರ್ ಅವರೇ, ಮಠದ ಸದ್ಭಕ್ತರು, ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿದ ಮಠದ ಸದ್ಭಕ್ತರೇ, ಮಾಧ್ಯಮ ಸ್ನೇಹಿತರೆ, ಈ ಹಿಂದೆ ಆನೆ ತರುವಂಥ ವಿಚಾರದಲ್ಲಿ ಸಂಪೂರ್ಣ ಮಾಹಿತಿ ನನಗಿದೆ. ಒಂದು ಆನೆಗೆ ಆರೋಗ್ಯ ಸರಿ ಇಲ್ಲದಿದ್ದಾಗ ಸಕ್ಕರೆಬೈಲ್ ಅರಣ್ಯದಲ್ಲಿ ಉಡುಪಿ ಮಠದವರು ಬಿಟ್ಟು ಹೋಗಿದ್ದರು. ಇದಕ್ಕೆ ಶ್ರೀಗಳು ಭಾಳ ಆಸಕ್ತಿಯಿಂದ ಮಠಕ್ಕೆ ಪ್ರಾಣಿಗಳನ್ನು ರಕ್ಷಣೆ ಮಾಡ್ಬೇಕಂತೇಳಿ ಆ ಸಂದರ್ಭ ಹೊನ್ನಾಳಿ ನಮ್ಮ ಹೊಸಕೆರೆ ಸುರೇಶು ಪುರಸಭಾ ಸದಸ್ಯರು ಮತ್ತು ಉಮ್ಮಡದ ಭಾಳಷ್ಟು ಜನ ನಮಗೆ ಮಾಹಿತಿ ಇದೆ. ಅದನ್ನು ತರುವುದಕ್ಕೆ ಸಂಪೂರ್ಣವಾಗಿ ನಾವು ಸಹಕಾರ ಕೊಟ್ಟಿದ್ವಿ. ಇವತ್ತು ಬಹುಶಃ ಈ ಆನೆ ವಿಚಾರದಲ್ಲಿ ಅಂಬಾನಿ ಕುಟುಂಬಕ್ಕೂ ಮತ್ತು ಅಲ್ಲಿ ಸ್ಥಳೀಯರಿಗೆ ಸಾಗಿ ಸಂಘರ್ಷಣ ಆಗಿತ್ತು. ಆ ರೀತಿ ಸಂಘರ್ಷ ಆಗೋದು ಬೇಡ. ಈ ಹಿಂದೆ ಅಮ್ಮ ಈ ಉಡುಪಿ ಮಠ ಉಡುಪಿ ಮಠ ಬಗ್ಗೆ ನಮಗೆ ಗೌರವ ಇದೆ, ಇಲ್ಲ ಅಂತಲ್ಲ. ಆದರೆ ಈ ಆನೆ ಸಾಕುವುದಕ್ಕೆ ಸಾಧ್ಯವಿಲ್ಲ ಅಂತೇಳಿ ಬಿಟ್ಟು ಹೋದರು. ಅದನ್ನು ಇಲ್ಲಿ ತಂದು ಸಾಕಿ ಆ ಮಾವುತ ಮತ್ತು ಇಲ್ಲಿ ಜನರ ಪ್ರೀತಿಗೆ ಈ ಒಂದು ಆನೆ ಪಾತ್ರವಾಗಿ ತಪ್ಪಾಗಲಾರದು. ಶ್ರೀಗಳು ಸಹ ವಿಶೇಷವಾಗಿ ಆನೆ ಬಗ್ಗೆ ಆಸಕ್ತಿಯನ್ನು ವಹಿಸ್ತಾರೆ ಮತ್ತು ಭಾಳಷ್ಟು ಜಿಲ್ಲೆಗಳಿಂದ ನಮಗೆ ಅನೇಕ ಬಾರಿ ಜನರು ಧಾರ್ಮಿಕ ಕಾರ್ಯಕ್ರಮಗಳಿಗೆ, ಅದು ಕಮರ್ಷಿಯಲ್ ಆಗಲ್ಲ, ಧಾರ್ಮಿಕ ಸಮಾರಂಭಗಳಿಗೆ ಆನೆ ಬೇಕಂತೇಳಿ ಆ ಭಕ್ತರು ಹೇಳಿ ಏನು ಭಾಳಷ್ಟು ಜನ ಸಾರ್ವಜನಿಕ ಬಂಧುಗಳು ಹೇಳಿದಾಗ ಶ್ರೀಗಳಿಗೆ ಹೇಳಿ ನಮ್ಮ ಮನವೊಲಿಸಿ ಕಳಿಸ್ಕೊಟ್ಟಿದ್ವಿ, ಕಳಿಸ್ಕೊಡ್ತಾ ಇದ್ವಿ. ಹಾಗೆ ಇಲ್ಲಿ ಇಷ್ಟೊಂದು ಜನ ಸ್ವಯಂ ಪ್ರೇರಣೆ ಸೇರಿದ್ರಂದರೆ ಈ ಮಠದ ಆನೆಯ ಅವಿನಾವ ಸ ಅವಿನಾವ ಭಾವ ಸಂಬಂಧ ಯಾವ ರೀತಿ ಇದೆ ಅಂತೇಳಿ ಎಲ್ಲರೂ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ರು. ನಾನು ಯಾರು ಸಂಬಂಧಪಟ್ಟವ್ರು ಇಲ್ಲಿ ಬಂದಿದ್ದಾರೆ, ಅಲ್ಲಿಯ ಅರಣ್ಯಾಧಿಕಾರಿಗಳಿರ್ಬೋದು ಅಥವಾ ಶ್ರೀಮಠದ ಉಡುಪಿ ಶ್ರೀಮಠದ ಮಠದವರು ಅಂದು ಬೇಡಾಗಿತ್ತು, ಇಂದು ಯಾಕೆ ಬೇಕಾಯಿತು, ಇದನ್ನು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಅಂದು ಬೇಡಾಗಿತ್ತು ಇಂದು ಬೇಕಾಗಿತ್ತು ಅಂದರೆ ಇಲ್ಲಿ ಇದು ಇಂದು ಈ ಭಾಗದ ಜನರಿಗೆ ಭಾಳ ಪ್ರೀತಿಗೆ ಪಾತ್ರರಾಗಿದೆ ಈ ಆನೆ. ಮುಂದೆ ಈ ಮಾನವನ ಮನುಷ್ಯನ ಸಂಬಂಧಗಳು ಯಾವ ರೀತಿ ಆ ಸಂಬಂಧಗಳು ಇಲ್ಲಿ ವೃದ್ಧಿಯಾಗಿದೆ. ಅದಕ್ಕೋಸ್ಕರ ನಾನು ನಾವು ಉಮ್ಮಣ್ಣವ್ರು ಹೇಳಿದ್ರು, ಸುರೇಶ್ ಹೇಳಿದ್ರು, ಒಂದು ಸಂಬಂಧಪಟ್ಟಂಥ ಅರಣ್ಯ ಸಚಿವರು ಹಿಂದೆ ಶ್ರೀಮಠ ಕೃಷಿ ಮೇಳಕ್ಕೆ ಬರ್ತೀವಿ ಬಂದಿದ್ದರು. ಮೊನ್ನೆನೂ ಸಹ ಮೊನ್ನೆ ನಾಲ್ಕೈದು ದಿವಸಗಳಿಗೆ ಪ್ರಭಾಕರ್ ಕೋರಿ ಅವರು ನಾವು ಜಾತಿ ಜನಗಳಿಗೆ ಸಂಬಂಧ ವಿಚಾರದ ಪರ್ಸನ್ ಅದು ಇಲ್ಲೇ ಮಾತಾಡ್ತಕ್ಕಂಥಲ್ಲ, ಆ ವಿಚಾರಕ್ಕೆ ಯಡಿಯೂರಪ್ಪನವರು, ಜಗದೀಶ್ ಶೆಟ್ಟರು, ಬೊಮ್ಮಾಯಿ ಎಲ್ಲ ಸಭೆ ಮಾಡಿ ಈಶ್ವರ ಕರೆ ಕಂಡ್ರೆ ಕರೆ ಮಾಡಿ ನಾವು ಸಮಯ ನಿಗದಿ ಮಾಡಿ ಸುಮಾರು ಒಂದೂವರೆ ತಾಸು ನಾವು ಖಂಡ್ರೆ ಹತ್ರ ಕೂತಿದ್ವಿ. ಮೊದಲನೇ ಆದೇಶ ಶ್ರೀಮಠ ಪರವಾಗಿ ಮಾಡಿದ್ದಾರೆ, ಎರಡನೇ ಆದೇಶ ಶ್ರೀಮ ಉಡುಪಿ ಮಠಕ್ಕಾಗಿದೆ ಅಂತ ಹೇಳ್ತೀರಿ. ನಾನು ಈಗಲೇ ಶ್ರೀ ಈಶ್ವರ ಖಂಡ್ರವ್ರಿಗೆ ಮಾತಾಡ್ತೀನಿ, ಉಮ್ಮಣ್ಣ ಗುರುಗಳಿಗೆ ಹೇಳ್ತೀನಿ ಮತ್ತು ಇಲ್ಲಿ ಸೇರಂಥ ಸಮಸ್ತ ಬಂಧುಗಳಿಗೆ ಹೇಳ್ತೀನಿ. ಆನೆನ ಬಿಟ್ಕೊಡೋಕ್ಕೆ ಯಾರು ಒಪ್ಪಲ್ರಿ. ಒಂದು ಬಲವಂತವಾಗಿ ನೀವು ಯಾವುದೇ ಫೋರ್ಸು ಮತ್ತೊಂದು ತಗೊಂಡು ತೆಗೆದುಕೊಂಡು ಹೋಗೋಕೆ ಸಾಧ್ಯವೇ ಇಲ್ಲ. ಸಂಘರ್ಷ ಸಂಘರ್ಷ ಆಗುತ್ತೆ. ಆ ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡದೆ ಅದು ಎಲ್ಲಿ ಪ್ರೀತಿಯಿಂದ ಇಲ್ಲಿ ಹೊಟ್ಟೆ ತುಂಬ ಊಟ ಮಾಡಿ ಜನರ ಪ್ರೀತಿಯನ್ನು ಗಳಿಸಿದೆ. ಹಾಗಾಗಿ ಜನರ ಮಧ್ಯೆ ಅದು ಭಾಳ ಸುಖವಾಗಿದೆ. ಉಡುಪಿ ಮಠದವ್ರು ಯೋಚನೆ ಮಾಡ್ಬೇಕಾಯ್ತು, ಅದು ಮಠನೇ ಇದು ಮಠನೇ. ಇಲ್ಲಿ ಭಾಳ ಪ್ರೀತಿಯಿಂದ ಸಾಕಿದ್ದಾರೆ. ಅದು ನಡೆದು ಬಂದ ದಾರಿ ಭಾಳಷ್ಟು ಇಲ್ಲಿ ಜನರಿಗೆ ಗೊತ್ತೆ. ಹಾಗಾಗಿ ಇಲ್ಲಿ ಬಂದ ಸೇರಿದ್ದಾರೆ. ಪ್ರಾಣಿಗಳ ಬಗ್ಗೆ ವಿಶೇಷವಾದ ಆಸಕ್ತಿಯನ್ನು ಶ್ರೀಮಠ ಹೊಂದಿದೆ, ಗುರುಗಳು ಹೊಂದಿದ್ದಾರೆ, ಭಕ್ತರು ಸಹ ಅದ್ರ ಬಗ್ಗೆ ಭಾಳಷ್ಟು ಅವಿನಾಭಾವ ಸಂಬಂಧ ಇದೆ. ಹಾಗಾಗಿ ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡಿದೆ. ಇವತ್ತು ಕೋರ್ಟು ಕಾನೂನು ಇರೋದು ನಿಜ, ಇಲ್ಲ ಅಂತಲ್ಲ. ಕಾನೂನು ಕೋರ್ಟ್ಗಂತ ಯಾರು ದೊಡ್ಡವರಲ್ಲ. ಆದರೆ ಜನಶಕ್ತಿ ಮುಂದೆ, ಧರ್ಮದ ಶಕ್ತಿ ಮುಂದೆ ಯಾವ ಕೋರ್ಟು ಕಾನೂನು ಯಾವ ಫೋರ್ಸು ಪೊಲೀಸು ಆಗಲಿ ಅರಣ್ಯ ಆಗಲಿ ಇಲ್ಲ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಸಂಘರ್ಷ ಬೇಡ. ಸಂಘರ್ಷ ನಾಳೆ ಈ ವಿಷಯ ಗೊತ್ತಾದರೆ ನನಗೆ ಬೆಳಗ್ಗಿಂದ ಭಾಳಷ್ಟು ಜನ ಕರೆ ಮಾಡ್ತಿದ್ರು, ಅಣ್ಣ ಈ ರೀತಿ ನಡೀತಾಯಿದೆ, ಬೆಳಗ್ಗೆ ಒಂದು ಐವತ್ತು ಸೇರಿದ್ರು. ನನಗೆ ಸಭೆ ಬೇರೆ ಬೇರೆ ಕಾರಣಕ್ಕೆ ನಾನು ಮೀಟಿಂಗ್ನಲ್ಲಿ ಇದ್ದೇನೆ ಅಂತ ಹೇಳಿದ್ದೆ. ಹಾಗೆ ಬರುವ ತಡ ಆಯಿತು. ನಾನು ಇಷ್ಟೇ ವಿನಂತಿ ಮಾಡೋದು, ಉಡುಪಿ ಶ್ರೀಮಠದ ಬಂದಿರತಕ್ಕಂಥವರಿಗೆ ಸಂಘರ್ಷ ಬೇಡ, ಅದು ಇಲ್ಲಿ ಪ್ರೀತಿಯಿಂದ ಬೆಳೆದ ಜನರ ಮಧ್ಯೆ ಸುಖವಾಗಿದೆ. ಎಲ್ಲಿ ಯಾರಿಗೆ ಪ್ರೀತಿ ಸಿಗುತ್ತೆ ಅಲ್ಲಿ ಬದುಕೋದಕ್ಕೆ ಬಿಡಬೇಕಂತೇಳಿ ವಿನಂತಿಯನ್ನು ಮಾಡ್ತೀನಿ. ಆದರೆ ಇಲ್ಲಪ್ಪ, ನಮಗೆ ಕೋರ್ಟ್ ಇದೆ, ಕಾನೂನಿದೆ, ನಮಗೆ ಕೋರ್ಟು. ನನಗೆ ಬೆಳಗ್ಗೆ ಒಬ್ಬರು ಬೆಂಗಳೂರಿಂದ ಕರೆ ಮಾಡಿದರು. ಬಹುಶಃ ಇಲ್ಲಿ ಬಂದಿರತಕ್ಕಂಥವ್ರ ಸ್ನೇಹಿತರು ಕೆಂಚಪ್ಪನವರು, ಅರುಬಟ್ಟಿಯವರು, ಇಲ್ಲ ಸರ್ ಇಲ್ಲಿ ಆನೆ ಬಿಡ್ತಾ ಇಲ್ಲಂತೆ, ನೀವು ಬೆಂಗಳೂರಿಂದ ಕರೆ ಮಾಡಿ ಒಂದು ಸುಮಾರು ಒಂದು ಐದಾರು ಜನ ಕರೆ ಮಾಡಿದ್ರು. ಕೋರ್ಟ್ ಆದೇಶ ಆಗಿದೆ, ಕೋರ್ಟ್ ಆದೇಶ ಆಗಿದೆ ಅಂದರೆ ನನಗೆ ಗೊತ್ತಿಲ್ಲ. ಅಲ್ಲಲ್ಲ, ಅವ್ರು ಹೇಳಿದ್ದು ಅವ್ರು ಹೇಳಿದ್ದು ನನಗೆ ಅಲ್ಲಲ್ಲ, ಅವ್ರು ಹೇಳಿದ್ದು ಮಣ. ನಾನು ಹೇಳಿದೆ, ನೋಡ್ರಿ ಅಲ್ಲಿ ಲೋಕಲ್ನಾಗೆ ಭಕ್ತರು ಆನೆ ಬೇಕು ಅಂತೇಳಿ ಬಿಟ್ಕೊಡಲ್ಲ ಅಂದ್ರೆ ನಾನು ಇಲ್ಲ ಕರೆ ಮಾಡಿ ಬಿಟ್ಕೊಡ್ರಿ, ಜನರ ಭಾವನೆಗಳ ವಿರುದ್ಧವಾಗಿ ನಾನು ಯಾವುದೇ ಕಾರಣಕ್ಕೂ ನಾನು ಮಾತಾಡಲ್ಲ, ಜನ ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾನು ಬದ್ಧ ಅಂತ ಹೇಳಿದೆ. ಜನರ ತೀರ್ಮಾನಕ್ಕೆ ನಾನು ಬದ್ಧ. ನಾನು ತುರ್ತ ಬಂದು ಇಲ್ಲಿದ್ದ ಸಂದರ್ಭದಲ್ಲಿ ನಮ್ಮ ಎಸ್ ಕೆ ಸುರೇಶ್ ಕರೆ ಮಾಡಿದ್ರು, ನಮ್ಮ ಹಳದಪ್ಪ ಹೊನ್ನಾಳಿ ನಾಗರಾಜ್ ಕರೆ ಮಾಡಿದ್ರು. ಆಯ್ತಪ್ಪ ಬರ್ತೀನಿ, ನಾನು ಸಹ ಒಬ್ಬ ಭಕ್ತನಾಗಿ, ಮಾಜಿ ಸಚಿವನಾಗಿಲ್ಲ, ಭಕ್ತನಾಗಿ ಅವ್ರು ವಿನಂತಿಯನ್ನು ಮಾಡ್ತೀವಿ ಉಡುಪಿ ಶ್ರೀಮಠಕ್ಕೆ. ವಿನಂತಿಯನ್ನು ಮಾಡೋದ್ರ ಜೊತೆಗೆ ಮತ್ತು ಒತ್ತಾಯನೆ ಮಾಡ್ತೀವಿ. ಸಂಘರ್ಷದಿಂದ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ನೀವು ಸಂಘರ್ಷಕ್ಕೆ ಬಂದರೆ ಜನ ಸಂಘರ್ಷಕ್ಕೆ ಇಳಿದ್ರೆ, ಆ ಸಂಘರ್ಷದ ಬದಲಾಗಿ ಸಾಮರಸ್ಯದಿಂದ ಅದು ಪ್ರೀತಿಯಿಂದ ಇಲ್ಲಿ ವಾಸ ಮಾಡ್ತೀವಿ ಅಂತ ಹೇಳಿದರೆ, ನೀವು ಅದಕ್ಕೆ ಹಠ ಬಿದ್ದು ತೆಗೆದುಕೊಂಡು ಹೋಗ್ತಾರೆ ಅಂದರೆ ಇಲ್ಲಿ ಭಕ್ತರು ಯಾರು ಒಪ್ಪಲ್ಲ, ನಾವು ಒಪ್ಪಲ್ಲ. ನೀವು ಕಾನೂನು ಪ್ರಕಾರ ಬಂದರೆ ಎಸ್, ಅದಕ್ಕೂ ನಾವು ರೆಡಿ. ಸಂಘರ್ಷ ಅಂತ ಬಂದರೆ ಅದಕ್ಕೂ ರೆಡಿ. ಇಲ್ಲ ಪ್ರೀತಿಯಿಂದ ಅದು ಬಿಟ್ಟು ಹೋಗ್ತೀವಿ ಅಂದರೆ ನಿಮಗೆ ಶ್ರೀಮಠದ ಮತ್ತು ನಮ್ಮ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಸದ್ಭಕ್ತರ ಪರವಾಗಿ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೀವಿ ನಿಮಗೂ ಮತ್ತು ಗುರುಗಳಿಗೂ. ಉಡುಪಿ ಶ್ರೀಮಠ ಅದರಿಂದ ಅದೊಂದು ಇತಿಹಾಸ ಇದೆ, ನಮಗೆ ಗೌರವ ಇದೆ, ಮಠದ ವಿರುದ್ಧ ನಾವಿಲ್ಲ. ಆದರೆ ಶ್ರೀಮಠ ಇಷ್ಟು ವರ್ಷ, ಎಷ್ಟು ವರ್ಷ ಅಂತಂದು ಮುಣ ಸುರೇಶ್, ಎಷ್ಟು ಎಂಟು ವರ್ಷ ಆಯ್ತು ನೋಡಿ. ಎಂಟು ವರ್ಷದಿಂದ ಇಲ್ಲದೆ ಈಗ ನೀವು ಬಂದು ಒಯ್ತೀವಿ ಅಂದರೆ ಇನ್ನೊಂದ್ಸರಿ ಅರಣ್ಯ ಇಲಾಖೆಯವ್ರು ಬಂದ ನಾನೇ ಅದೇ ಹೇಳಿದ್ದೆ. ಆದರೆ ಈಗ ಯಾವುದೇ ಕಾರಣಕ್ಕೂ ಶ್ರೀಮಠದ ಭಕ್ತರು ಆನೆಯನ್ನು ಕೊಡೋದಕ್ಕೆ ಬಹಳಷ್ಟು ನೋವಿನಿಂದ ಇಲ್ಲಿ ಸೇರಿದ್ದಾರೆ. ಇಷ್ಟು ಜನ ಯಾರಿಗೂ ಕರೆ ಮಾಡಿಲ್ಲ, ಸೇರಿದ್ದಾರೆ ಅಂದರೆ ಇದು ಸ್ವಯಂ ಪ್ರೇರಣೆಯಿಂದ ಬಂದಿರತಕ್ಕಂಥ ಜನ. ಇದನ್ನು ಅರ್ಥ ಮಾಡಿಕೊಂಡು ಏನಾದರೂ ಹಠ ಮಾಡಿ ನಾವು ಒಯ್ದೇ ಒಯ್ತೀವಿ, ನಮಗೆ ಸಚಿವರು ಆದೇಶ ಮಾಡಿದ್ದಾರೆ. ಇಲ್ಲಿ ಸಚಿವರು ನಮಗೆ ಸ್ನೇಹಿತರೆ, ಅವ್ರ ಬಗ್ಗೆ ಗೌರವ ಇದೆ. ಈಗಲೇ ಸಚಿವರಿಗೆ ಮಾತಾಡ್ತೀನಿ, ನಮಗೇನದೇನಿಲ್ಲ. ಹಠ ಮಾಡದೆ ಪ್ರೀತಿಯಿಂದ ಎಲ್ಲಿ ಬೆಳೆಯುತ್ತೆ, ಎಲ್ಲಿ ಯಾರಿಗೆ ಪ್ರೀತಿ ಸಿಗುತ್ತೆ ಅಲ್ಲಿ ಅದಕ್ಕೆ ವಾಸ ಮಾಡೋದಕ್ಕೆ ಬಿಡಬೇಕಂತೇಳಿ ವಿನಂತಿಯನ್ನು ಮಾಡಿ ಈ ಸಂದರ್ಭದಲ್ಲಿ ನನಗೂ ಸಹ ತುರ್ತಾಗಿ ಒಂದು ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಶ್ರೀಗಳಿಗೂ, ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಗಣ್ಯಮಾನ್ಯರಿಗೂ, ಅಧಿಕಾರಿ ವರ್ಗದವರಿಗೂ, ಭಾಗವಹಿಸಿದ ಮಠದ ಸದ್ಭಕ್ತರಿಗೂ, ಮಾತೆಯರಿಗೂ, ಮಾಧ್ಯಮ ಸ್ನೇಹಿತರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಶುಭವಾಗಲಿ, ಧನ್ಯವಾದಗಳು. ಅಲ್ಲ, ನಾವು ಹೇಳ್ತೀವಿ ಉಡುಪಿ ತಡಿ, ಉಡುಪಿ ಮಠಕ್ಕೆ ಬಸಣ್ಣ ನಮ್ಮ ರೈತ ಹೋರಾಟಗಾರರು.
ಅದು ಸಾಯಂಗಿತ್ತಲ್ಲ, ಈಗ ಕಣ್ಣಿಗೆ ನುಣ್ಣಗಾದ ಬೇಕಾಗೈತ ಆನೆ.
ಹೌದು, ಅದನ್ನೇ ಮತ್ತೆ ಅಂದು ಬೇಡಾಗಿತ್ತು, ಇಂದು ಬೇಕಾಯ್ತು.
ನಾಳೆನೆ ಕರೆ ಕೊಡ್ರಿ ತಾಲೂಕು ಅದಕ್ಕೆ ಬಂದು ಕಾರ್ಯಕ್ರಮ ಮಾಡೋಣ ನಾಳೆ.
ಬಸಣ್ಣ ಬಸಣ್ಣ ಅದನ್ನೇ ಬಸಣ್ಣ ನಾನು ಹೇಳಿದ್ದು ಸಂಘರ್ಷ ಬೇಡ. ನಾನು ಹೇಳಿದ್ದು ಅದನ್ನೇ, ಸಂಘರ್ಷ ಬೇಡ, ಸಾಮರಸ್ಯದಿಂದ ಎಲ್ಲಿ ಅದು ಪ್ರೀತಿಯಿಂದ ಸುಖವಾಗಿ ತಮ್ಮ ಹೇಳಿದ ಬಸಣ್ಣ ನೀವು ಹೇಳಿದ್ರಿ, ಅದು ಸುಭದ್ರೆ ಹೋಗ್ತಾರೆ ಹೋಗಲ್ಲ ಅಂತದೆ. ಆದ್ರೆ ಬಸಣ್ಣ ಕರೆ ಕೊಡೋದೇ ಬೇಡ, ಪ್ರೀತಿಯಿಂದ ಇಷ್ಟು ಜನ ಬಂದರೆ ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂದರೆ ಇನ್ನೂ ನಾಳೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸೇರ್ತಾರೆ. ಆ ಮೊನ್ನೆ ನಾನು ಒಂದು ಪತ್ರಿಕೆ ಓದಿದೆ, ಅಂಬಾನಿ ಕುಟುಂಬದ ಆನೆನೇ ಇಲ್ಲಿ ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ರಿ, ನೀವು ಆನೆ ಬೇಕೇ ಬೇಕಂದ್ರೆ ನಾವು ಬಿಡಲ್ಲ, ಒಂದೇ ಮಾತು. ಅದ್ರ ಮೇಲೆ ಯಾವ ಪೊಲೀಸು ಯಾರು ಬರ್ತಾರೆ ಏನು ಬರುತ್ತೆ ಅದಕ್ಕೂ ನಾವು ಸಿದ್ಧವಾಗಿದ್ದೀವಿ. ಇದು ಕೊನೆ ಮಾತು. ನಮ್ಮ ಬ ಸ ಮಠದ ಸದ್ಭಕ್ತ ಹೇಳ್ತಾರೆ ಕೊಡಲ್ಲ ಅಂತ ಹೇಳ್ತಾರೆ, ಅದನ್ನು ನಾನು ನಿಮ್ಮ ಜೊತೆಗಿದ್ದು ಆನೆಯನ್ನು ಯಾವುದೇ ಕಾರಣಕ್ಕೂ ಕೊಡಲ್ಲ ಅಂತೇಳಿ ನಾವು ಸಂಕಲ್ಪ ಮಾಡ್ತೀವಿ. ಧನ್ಯವಾದಗಳು.